ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಏಳು ಸುತ್ತಿನ ಕೋಟೆ ಅಬೇದ್ಯ ಕೋಟೆ ಚಿತ್ರದುರ್ಗ ಚಿತ್ರದುರ್ಗದ ಅಬೇದ್ಯ ಕೋಟೆಯಲ್ಲಿ ಈ ಒಂದು ಆರನೇ ಸುತ್ತಿನ ಕೋಟೆ ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲಲ್ಲಿ ನಾವಿದ್ದೀವಿ. ಈ ಕೋಟೆ ಒಳಗಡೆ ಏಳು ಸುತ್ತಿನ ಕೋಟೆ ಅಂತ ಹೇಳ್ತೀವಿ. ಈ ಫಸ್ಟ್ ಬಾಗಿಲು ಬಂದ್ಬಿಟ್ಟು ರಂಗನ ಬಾಗಿಲು, ಎರಡನೇ ಬಾಗಿಲು ಗಾರೆ ಬಾಗಿಲು, ಮೂರನೇ ಬಾಗಿಲು ನಾವು ಕೋಟೆ ಎಂಟ್ರೆನ್ಸು ಬರ್ತೀವಲ್ಲ ಅದು ಮೂರನೇ ಬಾಗಿಲು ಕಾಮನ ಬಾಗಿಲು, ನಾಲ್ಕನೇ ಬಾಗಿಲು ವೀರಭದ್ರನ ಬಾಗಿಲು, ಐದನೇ ಬಾಗಿಲು ಗಂಟೆ ಬಾಗಿಲು. ಆ ಐದನೇ ಬಾಗಿಲು ಆದ ನಂತರ ಬರ್ತಕ್ಕಂಥ ಒಂದು ಎಂಟ್ರೆನ್ಸು ಇದು ಆರನೇ ಬಾಗಿಲು. ಇದನ್ನು ಪಿರಂಗಿ ಸುತ್ತಿನ ಕೋಟೆ ಮತ್ತು ಟಾಕುಟೀಕಿನ ಬಾಗಿಲು ಮತ್ತು ಕಸ್ತೂರಿ ರಂಗಪ್ಪ ನಾಯಕನ ಬಾಗಿಲು ಅಂತೇಳಿ ಕರೀತಾರೆ. ಈ ವಿಶೇಷತೆ ಏನಂದರೆ ಇದು ಪಿರಂಗಿ ಸುತ್ತಿನ ಕೋಟೆ ಅಂತೇಳಿ ಯಾಕೆ ಕರೀತಾರೆ ಅಂದರೆ, ಈ ಸುತ್ತ ನಾವೇನು ನೋಡ್ತಿದೀವಲ್ಲ ಮೇಲ್ಗಡೆ ಗೋಡೆ, ಈ ಗೋಡೆಯ ಸುತ್ತ ಗನ್ ಪಾಯಿಂಟ್ಸ್ಗಳನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ. ಹಾಗಾಗಿ ಇಲ್ಲಿ ಶತ್ರುಗಳು ಬಂದರೆ ಇಲ್ಲಿಂದ ತಪ್ಸ್ಕೊಂಡು ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ಅಂದರೆ ಇಲ್ಲಿ ಅಷ್ಟೊಂದು ಸರ್ಪಗಾವಲಿನಂತೆ ಸೈನಿಕರು ಇಲ್ಲಿ ಇರ್ತಾಯಿದ್ರು. ನಾವು ಇದನ್ನ ನೋಡ್ತಾ ಇದ್ದೀವಿ ನೋಡಿ, ಇಲ್ಲ ಯಾವ ಥರ ಯಾವ ಥರ ಇದೆ. ಅದೇ ರೀತಿಯಾಗಿ ಇಲ್ಲಿ ಕರೆಂಟ್ ಇರಲಿಲ್ಲ, ಆಗ ದೀಪಗಳನ್ನು ಇಡಲಿಕ್ಕೆ ಈ ಕಡೆ ಗೂಡನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಎರಡು ಅಕ್ಕಪಕ್ಕದಲ್ಲಿ ಎರಡು ಗೂಡುಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ಕೆಳಗಡೆ ಒಂದು ಹಾವಿನ ಸಿಂಬಲನ್ನು ನೋಡ್ತೀವಿ, ಅದು ಅದೇ ರೀತಿಯಾಗಿ ಈ ಕೋಟೆನ ಜಿಗ್ಜಾಗ್ ವೇಯಲ್ಲಿ ಕಟ್ಟಿದ್ದಾರೆ. ಅಂದರೆ ಹಾವು ನೇರವಾಗಿ ಚಲಿಸಲ್ಲ, ಜಿಗ್ಜಾಗ್ ವೇಯಲ್ಲಿ ಕೋಟೆ ಎಂಟ್ರೆನ್ಸ್. ಅಂದರೆ ನಾವು ಪ್ರತಿಯೊಂದು ಎಂಟ್ರೆನ್ಸಲ್ಲೂ ಕೂಡ ನಾವು ಹಾವಿನ ಥರ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನೊಂದು ವಿಶೇಷತೆ ಏನಂದರೆ, ಈ ಕೋಟೆ ಒಳಗಡೆ ಶತ್ರುಗಳು ಒಳಗೆ ಬರಲಿಕ್ಕೆ ಅಲ್ಲಿ ತುಂಬ ಕಷ್ಟಪಡಬೇಕಾಯಿತು. ಯಾಕಂದರೆ ಎಲ್ಲಿ ಒಂದು ಎಂಟ್ರೆನ್ಸ್ ಇರುತ್ತೋ ಅದರ ಅಪೋಸಿಟಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಕಾಣುತ್ತೆ ನಿಮಗೆ, ಇದರ ಅಪೋಸಿಟಲ್ಲಿ ಇಲ್ಲಿ ತಡೆಗೋಡೆ ಮಾಡಿದ್ದಾರೆ. ಹಿಂಭಾಗದಲ್ಲಿ ತಡೆ ಅಂದರೆ ಈ ಸೈನ್ ಈ ನಾವು ಕೆಲವು ಪಿಕ್ಚರ್ಗಳಲ್ಲಿ ಎಲ್ಲ ನೋಡಿರ್ತೀವಿ, ದೊಡ್ಡ ದೊಡ್ಡ ಮರದ ದಿಂಬುಗಳು ಮತ್ತು ಆನೆಗಳ ಸಹಾಯದಿಂದ ಹೆಬ್ಬಾಗಿಲುಗಳನ್ನು ಹೊಡೆದು ಒಳಗೆ ಬರ್ ಪ್ರವೇಶ ಮಾಡ್ತಕ್ಕಂಥ ಸ್ಪೀಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಥರ ಒಂದು ವೇನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಈ ಕೋಟೆಯ ಬಾಗಿಲಿನ ವಿಶೇಷತೆ ಏನಂದರೆ, ಇದು ಮೇಲ್ಗಡೆ ಕಮಾನ್ ಥರ ಇದೆ, ಕೆಳಗಡೆ ಕುಂಭಕಳಸ. ಅಂದರೆ ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಪಕ್ಕದಲ್ಲಿ ಒಂದು ದಿಡ್ಡಿ ಬಾಗಿಲು ಅಂತ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ದಿಡ್ಡಿ ಬಾಗಿಲು. ಇಲ್ಲಿ ಒಂದು ವಿಘ್ನೇಶನ ಚಿತ್ರ ಕೂಡ ಇಲ್ಲಿ ಮಾಡಿದ್ದಾರೆ. ಈ ದಿಡ್ಡಿ ಬಾಗಿಲುಗಳು ಸುಮಾರು ಕೋಟೆ ಒಳಗಡೆ ಮೂವತ್ತೈದು ದಿಡ್ಡಿ ಬಾಗಿಲುಗಳನ್ನು ನೋಡಬಹುದು. ಅದರಲ್ಲಿ ಇದು ಒಂದು. ಈ ಏಳು ಸುತ್ತಿನ ಕೋಟೆ ಏಳು ಏಳು ಬಾಗಿಲುಗಳಲ್ಲಿ ಆ ಮೂರನೇ ಎಂಟ್ರೆನ್ಸ್ ಅಲ್ಲಿ ಒಂದು ದಿಡ್ಡಿ ಬಾಗಿಲು ಕಾಣಬಹುದು. ಮತ್ತೆ ನಾವು ಆರನೇ ಸುತ್ತಿನ ಕೋಟೆ ಒಳಗಡೆ ಇಲ್ಲಿ ಒಂದು ದಿಡ್ಡಿ ಬಾಗಿಲು ನೋಡ್ತಾ ಇದೀವಿ. ಅಂದ್ರೆ ಈ ದಿಡ್ಡಿ ಬಾಗಿಲು ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ಈ ರಾಜರು ಬಂದಾಗ ಮಾತ್ರ ಈ ಎಂಟ್ರೆನ್ಸ್ಗಳು ಓಪನ್ ಆಗ್ತಾ ಇದ್ವು. ದೊಡ್ಡ ದೊಡ್ಡ ಮರದ ಬಾಗಿಲುಗಳು ಇಲ್ಲಿದ್ವು. ರಾಜ ಬಂದಾಗ ಓಪನ್ ಆಗ್ತಾ ಇದ್ವು. ಆ, ಬಾಕಿ ಟೈಮಲ್ಲಿ ಈ ದಿಡ್ಡಿ ಬಾಗಿಲು ಮುಖಾಂತರ ಸೈನಿಕರೆಲ್ಲ ಓಡಾಡ್ಲಿಕ್ಕೆ. ಮತ್ತಿನ್ನೊಂದು, ನಾವು ಅಲ್ಲಿಂದ ನೋಡಿದಾಗ ಈ ಒಂದು ದಿಡ್ಡಿ ಬಾಗಿಲು ಕಾಣಲ್ಲ. ಅಂದ್ರೆ ಶತ್ರುಗಳು ಬಂದು ಇಲ್ಲಿ ಯಾವ ಕಡೆ ಹೋಗ್ಬೇಕಂತ ರೂಟ್ ಗೊತ್ತಾಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಮೇಲ್ಗಡೆ ಇದ್ದಂತಹ ಸೈನಿಕರು ಅವ್ರನ್ನ ಹೊಡೆದಾಕ್ತಾ ಇದ್ರು. ಆ ಥರ ಒಂದು ಶೈಲಿಯಲ್ಲಿ ಈ ಕೋಟೆ ಭದ್ರತೆ ಮಾಡ್ ಭದ್ರತೆಗೋಸ್ಕರ ಈ ಥರ ದಿಡ್ಡಿ ಬಾಗಿಲುಗಳನ್ನ ನಿರ್ಮಾಣ ಮಾಡಿದ್ದಾರೆ. ನೋಡಿ ಇಲ್ಲಿ ಇಲ್ಲಿ ಕಾಣುತ್ತಲ್ಲ ನಿಮಗೆ, ಈ ಕಡೆ ಒಂದು ಗೂಡು ಮತ್ತೆ ಈ ಭಾಗದಲ್ಲಿ ಒಂದು ಗೂಡು. ಈ ಗೂಡುಗಳನ್ನ ಯಾಕೆ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಸೈನಿಕರು ಕುತ್ಕೊಂಡು ಈ ಡ್ಯೂಟಿ ಮಾಡುವಾಗ ನಿದ್ದೆ ಬರ್ತಾ ಇತ್ತು. ನಿದ್ದೆ ಬಂದಾಗ ಅದೇ ಮಾಡ್ತಾ ಇದ್ರು, ಗೊರಕೆ ಹೊಡಿತಾ ಇದ್ರಲ್ಲ, ಗೊರಕೆ ಹೊಡೆದಾಗ ಆ ಸೌಂಡು ಅವ್ರಿಗೆ ಕೇಳಿಸ್ತಾ ಇತ್ತು. ಅವಾಗ ಅವರು ಅಲರ್ಟ್ ಆಗ್ತಾ ಇದ್ರು. ನೋಡಿ ಇಲ್ಲಿ ಯಾಕೋ ಕೇಳಿಸುತ್ತೆ, ಹಲೋ ಹಲೋ ಹಲೋ, ಈ ಥರ ಅವರಿಗೆ ಸೌಂಡ್ ಕೇಳಿಸಿದಾಗ ಅವರು ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಎಚ್ಚರ ಆಗ್ತಾ ಇದ್ರು, ಇಲ್ಲ ಅವರೇ ಅಲರ್ಟ್ ಆಗ್ತಾ ಇದ್ರು. ನೋಡಿ ಇಲ್ಲಿ ಎಲ್ಲ ಡ್ಯಾನ್ಸ್ ನೃತ್ಯಕಿಯರ ಒಂದು ಸಿಂಬಲ್ಗಳನ್ನು ನೋಡ್ ನೋಡ್ಬೋದು. ನಾಲ್ಕು ಬಂಡೆಗಳ ಮೇಲೆ ಡಮರುಗ ಬಾರಿಸ್ತಕ್ಕಂಥ ಒಂದು ಸಿಂಬಲು, ಮೇಲ್ಗಡೆ ನೃತ್ಯ ಮಾಡ್ತಕ್ಕಂಥವ್ರು, ಇಲ್ಲಿ ನೃತ್ಯಕಿಯರ ಒಂದು ಇದು ಮಾಡಿದ್ದಾರೆ. ಸುಮಾರು ನೋಡ್ಬೋದು ನೀವು ಇಲ್ಲಿ. ಆ ಮೇಲ್ಗಡೆ ನೋಡಿ ಇಲ್ಲಿ ಆ ಹೊಯ್ಸಳರ ಲಾಂಛನ ಮೇಲ್ಗಡೆ, ಆ ಕೆಳಗಡೆ ಆನೆಯ ಒಂದು ಕಾಳಗ, ಮತ್ತು ಈ ಸಾಳವ ನರಸಿಂಹನಾಯಕರು ಯುದ್ಧಕ್ಕೆ ಹೋಗ್ತಂಥ ಒಂದು ಕುದುರೆ ಮೇಲೆ ಹೋಗ್ತಕ್ಕಂಥ ಒಂದು ಸೀನ್ ಇದು. ಈ ಆನೆಗಳು ಮದವೇರಿದಾಗ ಯಾವ ಥರ ಇದು ಮಾಡ್ತಾವೆ ಅಂತೇಳಿ ಇದೊಂದು ಇದು ಕೂಡ ಮಾಡಿದ್ದಾರೆ ನೋಡಿ, ನೀವು ನೋಡ್ಬೋದು ಅದನ್ನ. ಈ ಕಡೆ ಇಲ್ಲಿ ಮೇಲೆ ಬಂದ್ಬಿಟ್ಟು ಗರುಡಾಂಜನೇಯ, ಮೇಲ್ಗಡೆ ಗರುಡಾಂಜನೇಯ ನೋಡ್ಬೋದು ನೀವು. ಇಲ್ಲಿ ಕೆಳಗಡೆ ಹನುಮಾನ್. ಮುಂದೆ ಇಲ್ಲಿ ಬಂದಾಗ ಇಲ್ಲಿ ಒಂದು ಕುಂಭಕಳಸ, ಇಲ್ಲಿ ಈ ಭಾಗದಲ್ಲಿ ಒಂದು ಶಾರ್ದು ಶಾರ್ದೂಲ ಪ್ರಾಣಿ, ಅದು ಕಾಲ್ಪನಿಕ ಚಿತ್ರ ಅದು ಒಂದು ನೋಡ್ಬೋದು. ಈ ಕಡೆ ಜೋಡಿ ಮೀನಿನ ಚಿತ್ರ ಕೂಡ ನೋಡ್ತಿದ್ರಿ ನೀವು. ಆ ಜೋಡಿ ಮೀನಿನ ಚಿತ್ರ ಅಂದ್ರೆ ಮೀನುಗಳು ಏನಂದ್ರೆ ಎಲ್ಲಿ ನೀರಿರುತ್ತೋ ಅಲ್ಲಿ ಮೀನಿರುತ್ತೆ. ಅಂದ್ರೆ ಈ ಇಲ್ಲಿರ್ತಕ್ಕಂಥ ಸೈನಿಕರಿಗೆ ಅದು ಒಂದು ಆ ರೂಟ್ ಮ್ಯಾಪ್ ಇದ್ದಂಗೆ. ಆ ಸಿಂಗಲ್ ಮೀನಿದ್ರೆ ಅದು ಯಾರೋ ಮಾರ್ಕು, ಡಬಲ್ ಮೀನ್ ಇದ್ರೆ ಈ ಕಡೆ ರಸ್ತೆಗಳಿದಾವೆ. ಆ, ರಸ್ತೆ ಇದು ಮೀನು ಎಲ್ಲಿರುತ್ತೋ ಅಲ್ಲಿ ನೀರಿನ ವ್ಯವಸ್ಥೆ. ಡಬಲ್ ಮೀನಿದ್ರೆ, ಸಿಂಗಲ್ ಮೀನಿದ್ರೆ ಮುಂದ್ಗಡೆ ರಸ್ತೆ ಇದೆ ಅಂತ ಹೇಳಿ ನೋಡ್ಬೋದು. ಬನ್ನಿ ಮುಂದೆ ಸ್ನೇಹಿತರೆ. ಆ, ನಾವು ಕೆಳಗಡೆಯಿಂದ ನೋಡಿದಾಗ ಈ ಗೋಡೆಗಳು ತುಂಬ ಎತ್ತರವಾಗಿ ಕಾಣ್ತವೆ. ನಾವು ಹಿಂದ್ಗಡೆ ಬಂದಾಗ ತುಂಬ ಫ್ಲಾಟ್ ಆಗಿದ್ದಾವೆ ನೋಡಿ, ಫ್ಲಾಟ್ ಆಗಿ ಕಾಣುತ್ತೆ. ಅಂದ್ರೆ ಇಲ್ಲಿ ಸೈನಿಕರು ಹೋಗಿ ಆರಾಮಾಗಿ ಕುತ್ಕೊಂಡು ಕಾವಲು ಕಾಯಲಿಕ್ಕೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮೇಲ್ಗಡೆಯಿಂದ ಹೊಡೆದಂತ ಏಟು ಕೆಳಗಡೆ ಕೆಳಗಿನವರಿಗೆ ಸ್ವಲ್ಪ ಜೋರಾಗಿ ಬೀಳುತ್ತೆ. ಅಂದ್ರೆ ಕೆಳಗಡೆಯಿಂದ ಹೊಡೆದಾಗ ಮೇಲ್ಗಡೆ ರಭಸವಾಗಿ ಬರಲ್ಲ, ಬಂದ್ರೆ ಹಿಂಭಾಗದಲ್ಲಿ ಹೋಗುತ್ತೆ, ಇಲ್ಲ ಕಲ್ಲುಗಳಿಗೆ ಬಂಡೆಗಳಿಗೆ ಬೀಳುತ್ತೆ. ಹಾಗಾಗಿ ಈ ರಕ್ಷಣೆಗೋಸ್ಕರ ಈ ತರ ಒಂದು ವ್ಯವಸ್ಥೆಯನ್ನು ಈ ಕೋಟೆ ಒಳಗಡೆ ಈ ಮಾಡಿ ಈ ಕೋಟೆನ ನಿರ್ಮಾಣ ಮಾಡಿದ್ದಾರೆ. ಇದುವರೆಗೂ ನಿಮಗೆ ಆರನೇ ಬಾಗಿಲ ವಿಶೇಷತೆ ಮತ್ತು ಆರನೇ ಬಾಗಿಲ ಒಂದು ವೈಶಿಷ್ಟ್ಯವನ್ನು ನಿಮಗೆ ತಿಳಿಸ್ಕೊಟ್ಟೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ. ಧನ್ಯವಾದ ಸ್ನೇಹಿತರೆ.